ನಮಸ್ತೆ ಸ್ನೇಹಿತರೆ, Sri ಕಲ್ಪತರು ಮಡಿಲಲ್ಲಿ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಮಗಳು. ಈ ದಿನ ನಾನು ಪಾಕಿಸ್ತಾನದ ಆರ್ಥಿಕತೆ ಬಗ್ಗೆ ಮಾತಾಡ್ತೀನಿ. ಈ ಪಾಕಿಸ್ತಾನದ ಆರ್ಥಿಕತೆ ಪಾತಾಳಕ್ಕೆ ಇಳಿದೋಗಿದೆ. ನಮಗೆ ನಮಗೆಲ್ಲರಿಗೂ ಗೊತ್ತು, ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಆ ಸ್ವಾತಂತ್ರ್ಯ ಸಿಕ್ಕಿದ್ದನ್ನು ನಮ್ಮ ಹಿಂದಿನ ಹಿರಿಯರು, ಸ್ವಾತಂತ್ರ್ಯ ಹೋರಾಟಗಾರರು ಈ ಹನ್ನೆರಡು ಗಂಟೆ ಮೇಲಿನದ್ದು ಮಾರನೇ ದಿನಕ್ಕೆ ಲೆಕ್ಕ ಬರುತ್ತೆ ಅನ್ನೋ ಒಂದು ಕಾರಣದಿಂದ ನಾವು ಆಗಸ್ಟ್ ಹದಿನೈದರಿಂದ ನಾವು ಸ್ವಾತಂತ್ರ್ಯ ದಿನಾಚರಣೆನ ನಾವು ಆಚರಿಸಿದ್ವಿ. ಆದರೆ ಪಾಕಿಸ್ತಾನದವ್ರಿಗೆ ಗೊತ್ತು, ನಾವು ಏನೇ ಒಂದು ಮಾಡಿದ್ರು ನಮಗೆ ತದ್ವಿರುದ್ಧ ಅವರು ಮಾಡೋದು ವಿರುದ್ಧವಾಗಿ ಮಾಡ್ತಾರೆ, ವಿರುದ್ಧವಾಗಿ ನಡ್ಕೊಳ್ತಾರೆ. ಹಾಗಾಗಿ ಆ ದಿನ ಸಾವಿರದ ಒಂಬೈನೂರ ನಲವತ್ತೇಳು ಮಧ್ಯರಾತ್ರಿ ಹನ್ನೆರಡು ಗಂಟೆನ ಅವರು ಹದಿನಾಲ್ಕನೇ ತಾರೀಕು ಅಂತ ಪರಿಗಣಿಸಿ ಹದಿನಾಲ್ಕನೇ ತಾರೀಕು ಅವರು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ಕೊಂಡು ಬಂದರು. ನೀವು ಎಲ್ಲೇ ಹೋಗಿ ನೋಡಿ, ಅಣ್ಣ ತಮ್ಮದಿರು ಅಂತ ಇರ್ತಾರೆ ಅಥವಾ ಅಕ್ಕ ತಂಗಿರು ಅಂತ ಇರ್ತಾರೆ. ಒಬ್ಬರು ಇನ್ನೊಬ್ಬರ ಮೇಲೆ ಅಸೂಯೆ ಪಡ್ತಾರೆ, ಹೊಟ್ಟೆ ಕಿಚ್ಚು ಪಡ್ತಾರೆ. ಯಾರು ಅಸೂಯೆ ಪಡ್ತಾರೆ, ಹೊಟ್ಟೆ ಕಿಚ್ಚು ಪಡ್ತಾರೆ, ಇನ್ನೊಬ್ರನ್ನ ಯಾರು ಕಿತ್ಕೊಳ್ಳೋಕೆ ಹೋಗ್ತಾರೋ, ಕಿತ್ಕೊಂಡು ಜೀವನ ಮಾಡೋಕೆ ಹೋಗ್ತಾರೋ ಅವರು ದೇವರಾಣೆಗ್ಲೂ ಅವ್ರು ಉದ್ಧಾರ ಆಗಲ್ಲ. ನೀವು ಎಲ್ಲೇ ಹೋಗಿ ನೋಡಿ, ಅವರು ಕೆಳಮಟ್ಟ ಅವ್ರದ್ದು ಇನ್ನೊಬ್ರದ್ದು ಅವ್ರು ಕಿತ್ಕೊಂಡು ತಿಂದ್ರೂ ಅವ್ರು ಕೆಳಮಟ್ಟಕ್ಕೆ ಕುಸಿತಾ ಇರ್ತಾರೆ. ಆದರೆ ಯಾರು ಇನ್ನೊಬ್ರಿಗೆ ಅವ್ರು ಕಿತ್ಕೊಂಡಿದ್ದನ್ನ ಸುಮ್ಮನೆ ಕೊಡ್ತಾ ಇರ್ತಾರೋ ಅಥವಾ ಅವರು ಏನು ಗಲಾಟೆ ಮಾಡೋದಿಲ್ವೋ, ವಿರೋಧಿಸೋದಿಲ್ವೋ ಅಂಥವ್ರು ಎತ್ತೆತ್ತರಕ್ಕೆ ಇನ್ನೂ ಬೆಳೀತಾ ಇರ್ತಾರೆ. ಅದೇ ರೀತಿ ನಮ್ಮ ಪಾಕಿಸ್ತಾನ ಮತ್ತು ಭಾರತಕ್ಕಾಗಿರುವಂಥದ್ದು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯದ ನಂತರ ಪಾಕಿಸ್ತಾನದ ಆರ್ಥಿಕತೆಯು ಜವಳಿ, ಕೃಷಿ ಮತ್ತು ಆಹಾರದ ಮೇಲೆ ಅವಲಂಬಿತ ಆಗಿರುತ್ತೆ. ಪಾಕಿಸ್ತಾನ ಭಾರತೀಯ ಉಪಖಂಡದಲ್ಲಿನ ದೇಶಗಳಲ್ಲಿ ಒಂದು, ದಕ್ಷಿಣ ಏಷ್ಯಾದ ಒಂದು ದೇಶ ಸಹ. ಪಾಕಿಸ್ತಾನ ಇಸ್ಲಾಮಿಕ್ ಗಣರಾಜ್ಯವೆಂದು ಸಹ ಇದರ ಅಧಿಕೃತ ಹೆಸರು ಸಹ ಇದೆ. ಇಂತಹ ಸ್ಥಿತಿಯಲ್ಲಿರುವಂಥ ಪಾಕಿಸ್ತಾನವು ನಗದು ಕೊರತೆಯಿಂದ ಪಾಕಿಸ್ತಾನದ ಆರ್ಥಿಕತೆಯು ಕುಸಿಯುತ್ತಿದೆ, ಕರೆನ್ಸಿ ಗಗನಕ್ಕೇರುತ್ತಿದೆ, ಹಣದುಬ್ಬರ ಪಾವತಿಗಳ ಸಮತೋಲನ ಬಿಕ್ಕಟ್ಟಾಗುತ್ತಿದೆ, ಹಣದುಬ್ಬರದಿಂದ ಕಂಗೆಟ್ಟು ಹೋಗಿದೆ. ಇಂತಹ ಸಮಯದಲ್ಲಿ ಪಾಕಿಸ್ತಾನ ತನ್ನ ಆರ್ಥಿಕತೆಯನ್ನು ಸಮತೋಲನ ಕಾಪಾಡಿಕೊಳ್ಳಬೇಕಾದ್ರೆ ಅಲ್ಲಿ ಮದುವೆ ಅಥವಾ ನಿಕಾ ಅಥವಾ ಶುಭ ಸಮಾರಂಭಗಳಿಗೆ ಏಕಖಾದ್ಯವನ್ನು ಮಾತ್ರ ಮಾಡಬೇಕು. ಹಾಗೆ ಮಾರುಕಟ್ಟೆ, ಮಾಲ್, ಮದುವೆ, ಮೆರವಣಿಗೆ, ಅಂಗಡಿ, ಬೀದಿ ದೀಪ ರಾತ್ರಿ ಒಂಬತ್ತು ಗಂಟೆ ಮೇಲೆ ಅಲ್ಲಿ ಯಾವುದೇ ಥರವಾದ ಪಾರ್ಟಿ ಇರೋದಿಲ್ಲ, ಬೀದಿ ದೀಪ ಉರಿಯೋದಿಲ್ಲ. ಆದರೆ ಇವೆಲ್ಲದ್ರ ಮಧ್ಯದಲ್ಲಿ ಔಷಧಿ, ಪೆಟ್ರೋಲ್, ಬಸ್ಸಿಗೆ ವಿನಾಯಿತಿಯನ್ನು ಕೊಟ್ಟಿದೆ. ಎರಡು ಸಾವಿರದ ಹನ್ನೊಂದನೇ ಇಸ್ವಿಲಿ ಒಂದು ಪಾಕಿಸ್ತಾನದಲ್ಲಿ ಒಂದು ನಿಕಾ ನಡೀತಾ ಇರುತ್ತಂತೆ. ಆ ನಿಕಾ ನಡಿಬೇಕಾದ್ರೆ ಆರು ಥರವಾದ ಖಾದ್ಯಗಳನ್ನ ಅಲ್ಲಿ ಮಾಡಿ ಇಡ್ತಾರಂತೆ. ಬಂದಂಥ ಅತಿಥಿಗಳು ಇನ್ನೇನು ಊ ತಿನ್ನಬೇಕು, ತಿನ್ನೋಕೆ ಪ್ರಾರಂಭ ಮಾಡಬೇಕು, ಅಷ್ಟೊತ್ತಿಗೆ ಹತ್ತು ಹದಿನೈದು ಜನ ಪೊಲೀಸರು ದೌಡಾಯಿಸಿದ್ರಂತೆ. ಆಮೇಲೆ ದೌಡಾಯಿಸಿದ ಮೇಲೆ ಅಲ್ಲೇ ಇದ್ದಂಥ ಮಗು ಮದುಮಗನಿಗೆ ಈ ವಿಷಯ ಗೊತ್ತಾಯಿತು. ಗೊತ್ತಾಗಿ ಅವನು ಅಲ್ಲಿಂದ ಮಂಟಪದಿಂದ ಪರಾರಿಯಾದ. ಪರಾರಿಯಾದಾಗ ಆಮೇಲೆ ಅಲ್ಲಿ ಬಂದಿದ್ದಂಥ ಪೊಲೀಸರು ಅಲ್ಲಿ ಇದ್ದಂಥ ಪಾತ್ರೆಗಳನ್ನೆಲ್ಲ ಫೋಟೋ ತಕ್ಕೊಂಡ್ರು, ಏನಿದೆ ಅಂತ ಪರಿಶೀಲನೆ ಮಾಡಿದ್ರು. ಬಂದಿದ್ದಂತಹ ಅತಿಥಿಗಳಿಗೆ ಪ್ರಶ್ನೆ ಮಾಡಿದ್ರು. ಆಮೇಲೆ ಮದುಮಗನಿಗೆ ಅಲ್ಲೇ ಮಂಟಪದಲ್ಲಿ ಎಫ್ ಐ ಆರ್ನ ಮಾಡಿದ್ರು. ಏನು ಈ ಮದುಮಗ ಆದರೂ ಏನು ತಪ್ಪು ಮಾಡ್ದ ಅಂತ ಅಂದರೆ, ಆರ್ಥಿಕ ಬಿಕ್ಕಟ್ಟಿನ ಕಾರಣ ಆಹಾರ ವ್ಯರ್ಥವಾಗುವುದನ್ನು ತಡೆಯಲು ಪಾಕಿಸ್ತಾನದಲ್ಲಿ ಶುಭ ಸಮಾರಂಭಗಳಲ್ಲಿ ಒಂದಕ್ಕಿಂತ ಹೆಚ್ಚಿನ ಖಾದ್ಯಗಳನ್ನು ಮಾಡುವಂತಿಲ್ಲ. ಆದರೆ ಮದುಮಗ ಇಲ್ಲಿ ಆರು ರೆಸಿಪಿಗಳನ್ನು ಮಾಡಿಸಿ ಕಾನೂನನ್ನು ಮುರಿದಿದ್ದ. ಹಾಗಾಗಿ ಅವನ ಮೇಲೆ ಎಫ್ ಐ ಆರ್ ದಾಖಲಾಯಿತು. ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದಂಥ ಈ ಘಟನೆ ಪಾಕಿಸ್ತಾನಕ್ಕೆ ಹೊಸತೇನೂ ಅಲ್ಲ. ದೇಶ ಆರ್ಥಿಕವಾಗಿ ಬಡವಾಗುತ್ತಿದೆ, ಯಾರೂ ಆಹಾರ ವ್ಯರ್ಥ ಮಾಡಬಾರದು ಎಂಬ ಕಾರಣಕ್ಕಾಗಿ ಪರ್ವೇಜ್ ಮುಷರಫ್ ಅಧ್ಯಕ್ಷರಾಗಿದ್ದಾಗ ಏಕಭಕ್ಷೀಯ ಕಾನೂನನ್ನು ರೂಪಿಸಿದರು. ಕಾಲಕ್ರಮೇಣ ಈ ಕಾನೂನನ್ನು ತೆಗೆದು ಎಷ್ಟಾದರೂ ಮೆನುಗಳನ್ನು ಸಿದ್ಧಪಡಿಸಿ ಎಂಬ ಸ್ವಾತಂತ್ರ್ಯವನ್ನು ಸಹ ನೀಡ ನೀಡಿದರು. ಆದರೆ ಆ ಖುಷಿ ತಾತ್ಕಾಲಿಕವಾಗಿತ್ತು ಅಷ್ಟೇ. ಈಗ ಪುನಃ ಏಕಭಕ್ಷ್ಯ ನೀತಿ ಜಾರಿಗೊಳಿಸಲಾಗಿದೆ. ಒಂದಕ್ಕಿಂತ ಹೆಚ್ಚು ಭಕ್ಷ್ಯ ತಯಾರಿಸುವ ನಿಖಾಗಳಿಗೆ ಸರ್ಕಾರ ನಿಷೇಧ ಹೇರಲು ಮುಂದಾಗಿದೆ. ಕಾರಣ ಇಷ್ಟೇ, ಜನರ ಆಹಾರ ಬೇಡಿಕೆ ಪೂರೈಸಲು ಪಾಕ್ ಖಜಾನೆಯಲ್ಲಿ ಈಗ ಹಣವೂ ಇಲ್ಲದಿರುವುದರಿಂದ. ಏಕಭಕ್ಷ್ಯ ನೀತಿ ಪಾಲಿಸಲು ಕಟ್ಟುನಿಟ್ಟಿನ ಆದೇಶ ಸರ್ಕಾರ ಹೊರಡಿಸಿದೆ. ಇದನ್ನು ಯಾರಾದರೂ ಈ ಕಾನೂನನ್ನು ಉಲ್ಲಂಘಿಸಿದರೆ ಅಂಥವರಿಗೆ ಭಾರಿ ದಂಡ ಹಾಗೂ ಕಠಿಣ ಶಿಕ್ಷೆ ವಿಧಿಸಲು ಸರ್ಕಾರ ಸಹ ಮುಂದಾಗುತ್ತದೆ. ಪಾಕಿಸ್ತಾನದ ಇವತ್ತಿನ ಸ್ಥಿತಿ ಹೇಗಿದೆ ಅಂದರೆ, ಒಂದು ಕೆ ಜಿ ಗೋಧಿ ಹಿಟ್ಟಿನ ಬೆಲೆ ಎಂಟುನೂರು ರೂಪಾಯಿ ಆಗಿದೆ, ಒಂದು ಲೀಟ್ರ್ ಪೆಟ್ರೋಲ್ ಬೆಲೆ ಇನ್ನೂರ ತೊಂಬತ್ತ್ಮೂರು ರೂಪಾಯಿ ಆಗಿದೆ. ಅಲ್ಲೊಬ್ಬರು ಶಿಕ್ಷಕರು ಅವರು ಹೇಳ್ತಾರೆ, ನಾನು ಪಾಠದಲ್ಲಿ ಏನಿರುತ್ತೆ, ಪಠ್ಯದಲ್ಲಿ ಏನಿರುತ್ತೆ ಅದನ್ನು ಮಾತ್ರ ನನ್ನ ಮಕ್ಕಳಿಗೆ ಬೋಧಿಸ್ತೀನಿ, ಅದನ್ನು ಬಿಟ್ಟು ನಾನು ಬೇರೆ ವಿಷಯನ ಬೋಧಿಸ ಇಲ್ಲ ಬೋಧಿಸೋ ಹಾಗಿಲ್ಲ. ನಾನು ಏನಂತ ಬೋಧಿಸ್ತೀನಿ ಅಂದರೆ, ನಮ್ಮ ದೇಶ ನೈಸರ್ಗಿಕ ಸಂಪನ್ಮೂಲಗಳಿಂದ ಸಮೃದ್ಧವಾಗಿದೆ ಅಂತ.
ನಿಜವಾಗ್ಲೂ ನೈಸರ್ಗಿಕ ಸಂಪನ್ಮೂಲಗಳಿಂದ ನ ಸಮೃದ್ಧವಾಗಿದ್ದರೆ ನಾವು ಈ ಗೋಧಿಗೆ, ಪೆಟ್ರೋಲ್ಗೆ, ತರಕಾರಿಗೆ ಇಷ್ಟೊಂದು ದುಡ್ಡು ಕೊಡ್ತಿದ್ವಾ ಅಂತ ಅವರೇ ನಮ್ಮನ್ನು ಇನ್ನೊಂದು ಪ್ರಶ್ನೆಯೂ ಸಹ ಕೇಳ್ತಾರೆ. ಡಾನ್ ಪತ್ರಿಕೆ ವರದಿ ಪ್ರಕಾರ ಪಾಕಿಸ್ತಾನವು ಪ್ರಸ್ತುತ ಪ್ರಚಂಡ ಹಣದುಬ್ಬರಕ್ಕೆ ಸಿಲುಕಿದೆ. ಇತ್ತೀಚಿನ ತಿಂಗಳುಗಳಲ್ಲಿ ಇಲ್ಲಿನ ಹಣದುಬ್ಬರ ದರವು ಶೇಕಡ ಮೂವತ್ತರಷ್ಟು ಹೆಚ್ಚಾಗಿದೆ. ಇದು ದಕ್ಷಿಣ ಏಷ್ಯಾದಲ್ಲಿಯೇ ಅತ್ಯಧಿಕ ಮತ್ತು ಆಹಾರ ಹಣದುಬ್ಬರ ದರವು ಈಗ ಶೇಕಡ ನಲವತ್ತೆಂಟಕ್ಕೆ ಬಂದು. ಪಾಕಿಸ್ತಾನದ ಬ್ಯೂರೋ ವರದಿ ಪ್ರಕಾರ ಕಳೆದೊಂದು ವರ್ಷದಲ್ಲಿ ಆಹಾರ, ವಿದ್ಯುತ್ ಮತ್ತು ಅನಿಲದಂತಹ ಮೂಲಭೂತ ಅವಶ್ಯಕತೆಗಳ ಬೆಲೆಗಳು ಅನೇಕ ಪಟ್ಟು ಹೆಚ್ಚಿವೆ. ನಿಕಾದಂತಹ ಶುಭ ಸಮಾರಂಭಗಳಲ್ಲಿ ಆಹಾರಕ್ಕಾಗಿ ವ್ಯಾಪಕವಾಗಿ ಖರ್ಚು ಮಾಡಲಾಗುತ್ತಿತ್ತು. ಇದರಿಂದ ಸಾಕಷ್ಟು ಆಹಾರ ಹಣ ಪೋಲಾಗುವುದನ್ನು ತಡೆಯಲು ಈ ನೀತಿ ರೂಪಿಸಲಾಗಿದೆ. ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಕೆಲವು ದಶಕಗಳಿಂದ ತೀರಾ ಹದಗೆಟ್ಟಿದ್ದು ಈಗ ಗಂಭೀರ ಸ್ವರೂಪ ಪಡೆದಿದೆ. ಪಾಕ್ ಚುಕ್ಕಾಣಿ ಹಿಡಿದವರು ಕೆಲವೊಮ್ಮೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಕೆಲವೊಮ್ಮೆ ವಿಶ್ವ ಬ್ಯಾಂಕ್, ಮತ್ತೆ ಕೆಲವೊಮ್ಮೆ ಗಲ್ಫ್ ರಾಷ್ಟ್ರಗಳು ಹಾಗೂ ಚೀನಾದ ಮುಂದೆ ಸಾಲದ ಬಟ್ಟಲನ್ನು ಚಾಚುತ್ತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಅದ್ದೂರಿ ಭೋಜನಕ್ಕೆ ಕತ್ತರಿ ಹಾಕದೆ ಬೇರೆ ವಿಧಿ ಇಲ್ಲ. ಇಂಥ ಸಮಯದಲ್ಲಿ ನನಗೊಂದು ಕನ್ನಡದ ಗಾದೆ ನೆನಪಾಗುತ್ತೆ, ಹೊಟ್ಟೆಗಿಟ್ಟಿಲ್ದ ಹೋದ್ರು ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ. ಹಾಗೆ ಪಾಕಿಸ್ತಾನ ಸ್ಥಿತಿನೂ ಹಾಗೆ ಆಗಿದೆ. ಏಕೆ ಅಂದರೆ ಅದು ಹೊಟ್ಟೆಗೆ ಇರೋ ದುಡ್ಡಲ್ಲಿ ತನ್ನ ಹೊಟ್ಟೆಗೆ ತಾನು ತಿನ್ಕೊಳ್ಳೋದಕ್ಕೆ ಹೇಗೆ ಬೇಕೋ ಹಾಗೆ ದಾರಿ ಮಾಡ್ಕೋಬೇಕು. ಅದನ್ನು ಬಿಟ್ಬಿಟ್ಟು ನಮ್ಮ ಭಾರತನ ಬಗ್ಗಿ ನೋಡೋಕೆ ಬರುತ್ತೆ, ನಮ್ಮ ಭಾರತಕ್ಕೆ ದ್ರೋಹ ಮಾಡೋಕ್ಕೆ ಬರುತ್ತೆ, ನಮ್ಮ ಭಾರತನ ಹೊಡೆಯೋಕ್ಕೆ ಬರುತ್ತೆ. ಇದನ್ನೆಲ್ಲ ಬಿಟ್ಟರೆ ನಿಜವಾಗ್ಲೂ ಅದು ಈಗಲೂ ಸಹ ಮುಂದುವರಿಯೋಕ್ಕೆ ತುಂಬ ಒಳ್ಳೆ ಅವಕಾಶ ಇದೆ. ಪಾಕಿಸ್ತಾನ ಈಗಾಗಲೇ ಅಲ್ಲಿ ಇಲ್ಲಿ ಅದು ಇದು ಸಾಲ ಮಾಡಿಕೊಂಡು ಆ ಸಾಲದ್ದು ಹೊರೆನೇ ಭಾರ ಆಗಿದೆ. ಈ ಥರ ಭಾರ ಆಗಿರ್ಬೇಕಾದ್ರೆ ಮತ್ತೆ ಅದು ಏನು ಮಾಡಿದೆ ಅಂದರೆ I M F ಅಲ್ಲಿ ಬೇಲ್ಔಟ್ ಪ್ಯಾಕೇಜ್ನ ಮೂರನೇ ಕಂತನ್ನು ಬಿಡುಗಡೆ ಮಾಡಲಿದೆ. ಈ ಕಂತು ಒಂಬತ್ತು ಸಾವಿರ ಕೋಟಿ ರು ಆಗುತ್ತೆ. ಈ ಹಣದ ಬಿಡುಗಡೆ ಬಳಿಕ ಪಾಕ್ ಪಾಕಿಸ್ತಾನ I M ಎಫ್ಗೆ ಸಾಲದ ಮೊಟ್ಟ ಮೊತ್ತ ಒಟ್ಟು ಮೂರು ಶತಕೋಟಿ ಯು ಎಸ್ ಡಾಲರ್ ಮುಟ್ಟುತ್ತೆ. ಇದಕ್ಕೆಲ್ಲ ಪಾಕ್ ಬಡ್ಡಿ ಕಟ್ಟುತ್ತಾ ಇರಬೇಕು. ಸೌದಿ ಅರೇಬಿಯಾ ಚೀನಾದಿಂದ ತೆಗೆದುಕೊಂಡ ಸಾಲಕ್ಕೆ ಪಾಕಿಸ್ತಾನ ವಿಪರೀತ ಬಡ್ಡಿ ಕಟ್ತಾ ಇದೆ. ಚೀನಾದ ಮೇಲೆ ಸಾಲ ತಗೊಂಡಿರೋದಕ್ಕೆ ಬಡ್ಡಿ ಕಟ್ಟಕ್ಕಾಗ್ದಲೇ ತನ್ನ ಪ್ರದೇಶದ ಭೂಭಾಗವನ್ನೇ ಚೀನಾಕ್ಕೆ ಗುತ್ತಿಗೆ ರೂಪದಲ್ಲಿ ಸಹ ಕೊಡ್ತಾ ಇದೆ. I M F ಹಣ ಬಿಡುಗಡೆ ಮಾಡೋ ಮುಂದೆ ಪಾಕಿಸ್ತಾನಕ್ಕೆ ಕೆಲವೊಂದು ಷರತ್ತು ಕೊಡ್ತು. ಆ ಷರತ್ತು ಏನು ಅಂದರೆ, ಅಗತ್ಯ ವಸ್ತುಗಳ ಮೇಲಿನ ಸಬ್ಸಿಡಿ ರದ್ದುಪಡಿಸಬೇಕು ಅಂತ. ಅದೇ ರೀತಿ ಪಾಕ್ ಅಗತ್ಯ ವಸ್ತುಗಳ ಮೇಲೆ, ಆಹಾರ ಉತ್ಪನ್ನಗಳ ಮೇಲೆ, ಆಹಾರದ ಮೇಲೆ ಇದ್ದಂಥ ಸಬ್ಸಿಡಿಯನ್ನು ರದ್ದುಪಡಿಸಿತು. ಹೀಗಾಗಿ ಆಹಾರ ಪದಾರ್ಥಗಳು, ಉತ್ಪನ್ನಗಳು ದುಬಾರಿಯಾಯಿತು. ಇದಲ್ಲದೆ ಪಾಕಿಸ್ತಾನದ ಕರೆನ್ಸಿ ಈ ಒಂದು ವರ್ಷದಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ದುರ್ಬಲಗೊಂಡಿದೆ. ಒಂದು ಅಮೆರಿಕನ್ ಡಾಲರ್ಗೆ ಪಾಕಿಸ್ತಾನದ ಕರೆನ್ಸಿ ಇನ್ನೂರ ಎಪ್ಪತ್ತೆಂಟು ರೂಗೆ ಸಮ ಆಗಿದೆ. ಸಾರ್ವಜನಿಕ ವೆಚ್ಚ ಕಡಿತ ನೀತಿ ಕೇವಲ ಮದುವೆಗಷ್ಟೇ ಅನ್ವಯವಾಗುವುದಿಲ್ಲ, ಬೀದಿಯಿಂದ ಮಾಲ್ವರೆಗೂ ಇದರ ಬಿಸಿ ತಟ್ಟಿದೆ. ವಿದ್ಯುತ್ ಉಳಿಸಲು ರಾತ್ರಿ ಒಂಬತ್ತು ಗಂಟೆ ಮೇಲೆ ಕಡ್ಡಾಯವಾಗಿ ಬೀದಿ ದೀಪಗಳನ್ನು ಆಫ್ ಮಾಡಲು ಸರ್ಕಾರ ಸೂಚಿಸಿದೆ. ಮದುವೆ ಮೆರವಣಿಗೆ, ಮೆಹಂದಿ ಮತ್ತು ವಲಿಮಾ, ಭಾಂಗ್ರಾ ಪಾರ್ಟಿ ಸೇರಿದಂತೆ ಯಾವುದೇ ಒಂದು ಥರವಾದ ಕಾರ್ಯಕ್ರಮ ಇದ್ದರೂ ಅದನ್ನ ಒಂಬತ್ತು ಗಂಟೆ ಒಳಗಡೆ ಮುಗಿಸ್ಬೇಕು. ಒಂಬತ್ತು ಗಂಟೆ ಮೇಲೆ ಅದನ್ನ ಇಟ್ಕೊಳ್ಳೋ ಹಾಗಿಲ್ಲ. ಮಾರುಕಟ್ಟೆಗಳು, ಮಾಲ್ಗಳು, ಮದುವೆ ಮಂಟಪಗಳು ಮತ್ತು ಅಂಗಡಿಗಳು ಯಾವುದೇ ಆಗಲಿ ಒಂಬತ್ತು ಗಂಟೆ ಮೇಲೆ ತೆರೆಯಂಗಿಲ್ಲ. ಒಂಬತ್ತು ಗಂಟೆ ಒಳಗಡೆ ಅವರದ್ದು ಎಲ್ಲ ಮುಗಿಸ್ಕೋಬೇಕು. ಮೆಡಿಕಲ್ ಸ್ಟೋರ್ಗಳು, ಪೆಟ್ರೋಲ್ ಬಂಕ್ಗಳು, ಬಸ್ ಟರ್ಮಿನಲ್ಗಳು, ಹಾಲಿನ ಅಂಗಡಿಗಳು ಇತ್ಯಾದಿಗಳಿಗೆ ಮಾತ್ರ ವಿನಾಯಿತಿ ನೀಡಲಾಗಿದೆ. ಸರ್ಕಾರಿ ಕಚೇರಿಗಳನ್ನು ವಾರದಲ್ಲಿ ಐದು ದಿನ ಮಾತ್ರ ತೆರೆಯುತ್ತಾರಂತೆ. ಶನಿವಾರದಂದು ಕಚೇರಿ ಮುಚ್ಚಿರುತ್ತಂತೆ. ಇದರಿಂದ ವಾರ್ಷಿಕ ನಮಗೆ ಅದೆಷ್ಟೋ ಕೋಟಿ ದುಡ್ಡು ಉಳಿಯುತ್ತೆ ಅಂತ ಸಹ ಹೇಳ್ತಾರೆ. ಸರ್ಕಾರಿ ಉದ್ಯೋಗಿಗಳಿಗೆ ನೀಡುವ ಇಂಧನದ ಪ್ರಮಾಣವನ್ನು ಶೇಕಡ ನಲವತ್ತರಷ್ಟು ಕಡಿತ ಮಾಡಿದ್ದಾರಂತೆ. ಪೆಟ್ರೋಲ್ ಉಳಿಸಲು ಮನೆಯಿಂದಲೇ ಕೆಲಸ ಮಾಡುವ ಆಯ್ಕೆಯನ್ನೂ ನೀಡಿದ್ದಾರೆ ಸರ್ಕಾರ. ಇನ್ನೊಂದೆಡೆ ಪಾಕ್ ಸೇನೆಯು ಶುಕ್ರವಾರದಂದು ತನ್ನ ಯಾವುದೇ ಅಧಿಕೃತ ವಾಹನ ಓಡಿಸದೆ ಒಂದು ವರ್ಷದಿಂದ ಡ್ರೈ ಡೇ ಆಚರಿಸಿಕೊಂಡು ಬಂದಿದೆ. ಪಾಕಿಸ್ತಾನದ ಇಂಥ ಸ್ಥಿತಿಯನ್ನೆಲ್ಲ ಅರಿತು ಇತ್ತೀಚೆಗೆ ಪಾಕಿಸ್ತಾನದ ಪ್ರಮುಖ ಬಲಪಂಥೀಯ ಇಸ್ಲಾಮಿಕ್ ನಾಯಕ ಮೌಲಾನಾ ಫಜ್ಲುರ್ ರೆಹಮಾನ್ ಅವರು ಹೇಳ್ತಾರೆ, ಭಾರತವು ಜಾಗತಿಕ ಸೂಪರ್ ಪವರ್ ಆಗುವತ್ತ ಸಾಗುತ್ತಿರುವಾಗ ಪಾಕಿಸ್ತಾನವು ತನ್ನನ್ನು ವಿನಾಶದಿಂದ ರಕ್ಷಿಸುವಂತೆ ಜಗತ್ತನ್ನು ಬೇಡಿಕೊಳ್ಳುತ್ತಿದೆ ಎಂದು ಸದನದಲ್ಲಿ ನೋವು ತೋಡಿಕೊಂಡರು. ಈಗಲೂ ಸಹ ಕಾಲ ಮಿಂಚಿಲ್ಲ. ಆದರೆ ಅವರು ದುಡಿಯುವಂಥ ದುಡ್ಡನ್ನ ಅವರು ಉಪಯೋಗಿಸೋದು ಹೇಗೆ ಅಂತ ಕಲಿಬೇಕು. ಮತ್ತು ಮಕ್ಕಳನ್ನ ಇತಿಮಿತಿಲಿ ಇರಬೇಕು. ಅಷ್ಟೊಂದು ಅಡ್ಡಾದಿಡ್ಡಿ ಮಕ್ಕಳು ಮಾಡಿಕೊಂಡ್ರು ಕಷ್ಟ ಆಗುತ್ತೆ. ಇತಿಮಿತಿಲಿ ಹೇ ಮಕ್ಕಳನ್ನ ಹೆತ್ತು ಅವರಿಗೆ ಒಂದು ಐದು ಜನ ಹತ್ತು ಜನ ಮಕ್ಕಳಿಗೆ ಹಾಕೋದನ್ನು ಎರಡು ಅಥವಾ ಒಂದನ್ನೇ ಮಗುನ ಮಾಡಿಕೊಂಡು ಆ ಮಗುಗೆ ಒಂದು ಸಲಕರಣೆ ಓದಿಸೋದು, ಓದು ಮುಖ್ಯವಾಗಿ ಬೇಕಾಗಿರೋದು ವಿದ್ಯಾಭ್ಯಾಸ. ವಿದ್ಯಾಭ್ಯಾಸ ಕಲಿತ್ರೆ ಜಗತ್ತು ಹೇಗೆ ಅಂತ ಪ್ರತಿಯೊಬ್ಬ ಮನುಷ್ಯನೂ ಕಲಿಯೋಕ್ಕಾಗುತ್ತೆ. ಆ ವಿದ್ಯಾಭ್ಯಾಸ ಕಲಿಸ್ಬೇಕು. ಆ ವಿದ್ಯಾಭ್ಯಾಸ ಕಲಿಸೋದು ಬಿಟ್ಟು ಅವರು ಮಕ್ಕಳನ್ನ ಗುಂಡಾಗಿರಿ ಕಳಿಸ್ತಾ ಇದ್ದಾರೆ. ಈ ಗುಂಡಾಗಿರಿಗೆ ಕಳಿಸೋದನ್ನು ಇದನ್ನು ತಪ್ಪಿಸಿದ್ರೆ ನಿಜವಾಗ್ಲೂ ಪಾಕಿಸ್ತಾನ ಈಗಲೂ ಮುಂದುವರಿಯುತ್ತೆ.